ಭೂತ ಬಂಗಲೆಯಾಗಿತ್ತು ಮೈಸೂರಿನ ಮಲಿಯೂರು ಸರ್ಕಾರಿ ಆಸ್ಪತ್ರೆ. ನಮ್ಮೂರಲ್ಲಿ ನ್ಯೂಸ್ 18 ವರದಿ, ದಶಕದ ಸಮಸ್ಯೆ ತಿಂಗಳಲ್ಲಿ ಪರಿಹಾರ.
10 ವರ್ಷ ಆಯಿತು ಅಂದ್ರೆ ಹೆರಿಗೆ ಆಸ್ಪತ್ರೆ ಕಟ್ಟಿ, ಯಾಕೆ ಇನ್ನೂ ಕೂಡ ಅಷ್ಟು ಓಪನಿಂಗ್ ಇಲ್ಲ ಇದು ಅಂತ?
ರಾಜಕೀಯ ಅಜಾಗರೂಕತೆ, ಅಧಿಕಾರಿಗಳ ದುರಾಸೆ, ಇವೆರಡರ ಮಧ್ಯದಲ್ಲಿ ಸಾರ್ವಜನಿಕರ ನೋವು ನಲಿವು ಕೇಳೋರೇ ಇಲ್ಲದಂಗೆ ಆಗೈತೆ.
ನೈಟು ಹೆರಿಗೆ ನೋವು ಬಂದ್ಬಿಡ್ತದೆ ಅಂತ ತಿಳ್ಕೊಳ್ಳಿ, ಆಗ ನಮ್ ತಾವು ಕಾರ್ಗಳಿದ್ದಾವ, ಆಂಬ್ಯುಲೆನ್ಸ್ ಕಾಯ್ಬೇಕು, ಅದು ಬಂದ್ರು ಬರ್ದು ಬರ್ದ್ರು ಇಲ್ಲ ಅಂಥವು ಎಷ್ಟೋ ಘಟನೆಗಳು ನಡೆದವೆ. ಆದ್ರೆ ಅವ್ರು ಕೇಳುದಿಲ್ಲ.
ಕೇಳಿದ್ರೆ ಏನು ಅಂತಂದ್ರೆ ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಬೇಕಾದ್ರೆ ಫಲಾನ ಮಾಡಿಸ್ಬಿಡ್ತಾರೆ.
ಬನ್ನು ಸಂತೆ ಮಾಡಕ್ ಚಾಮನಹಳ್ಳಿ ಕಡೆಯಿಂದ ಬರ್ತಾರೆ ಇಲ್ಲಿಗೆ ಎಣ್ಣೆ ಹೊಡೆದು ಪಾರ್ಟಿ ಮಾಡ್ಕೋಗೋರು.
ಕಟ್ಟಡ ನಡೀತಾ ಇದೆ, ಇದರಿಂದ ಏನು ಬಿಲ್ ಬರುತ್ತೆ, ಅವ್ರಿಗೆ ಲಾಭ ಬೇಕಿತ್ತು, ಅದಕ್ಕೆ ತೋರ್ಸೋಕ್ಕೋಸ್ಕರ ಈ ಆಸ್ಪತ್ರೆ.
ಆಸ್ಪತ್ರೆಗೆ ಕಾಯಕಲ್ಪ, ಸೇವೆಗೆ ಮುಕ್ತ. ನ್ಯೂಸ್ 18 ಕಾಳಜಿಗೆ ಜನರ ಅಭಿನಂದನೆ.
ಈಗ ಒಂದು ತಿಂಗಳಿಂದ ಇದೇ ನ್ಯೂಸ್ 18 ಚಾನೆಲ್ ಅವರು ಬಂದು ಸುದ್ದಿ ಮಾಡಾದ್ಮೇಲೆ ಒಂದು ತಿಂಗಳ ನಂತರ ಇಲ್ಲಿ ಓಪನ್ ಆಗಿದೆ. ನ್ಯೂಸ್ 18 ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀವಿ.
ಸರ್ಕಾರದ ಕಣ್ತೆರೆಸುವಲ್ಲಿ, ಸಾರ್ವಜನಿಕರಿಗೆ ಉಪಯೋಗ ಆಗುವಲ್ಲಿ ಆಸ್ಪತ್ರೆ ಗಣನೀಯವಾಗಿ ಕಾರ್ಯಪ್ರವೃತ್ತಿಯಾಗಿದ್ದಕ್ಕಾಗಿ ಮತ್ತು ನ್ಯೂಸ್ 18ನ ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದನ ಸಾರ್ವಜನಿಕರ ಪರವಾಗಿ, ಇಲಾಖೆಯ ಪರವಾಗಿ ತಿಳಿಸಲಿಕ್ಕೆ ಬಯಸ್ತೇನೆ.
ಆಸ್ಪತ್ರೆ ಸೇವೆಗೆ ಮುಕ್ತ. News 18 big impact.